ನನ್ನ ಆತ್ಮೀಯ ಸ್ನೇಹಿತನ ತಾಯಿ ತುಂಬ ಆರೋಗ್ಯವಂತ ಮಹಿಳೆ. ಹಳ್ಳಿಗಾಡಿನಲ್ಲಿ ಇದ್ದು ಕೃಷಿಯಲ್ಲಿ ಕೆಲಸವನ್ನು ಮಾಡುತ್ತಾ ನೈಸರ್ಗಿಕ ಜೀವನ ಶೈಲಿಯನ್ನು ಹೊಂದಿರತಂತಹ ಆ ತಾಯಿಗೆ ಕೆಲವು ದಿವಸಗಳ ಹಿಂದೆ ಆರಾಮಿರಲ್ಲ. ಬಹುತೇಕ ಹಳ್ಳಿಗರಿಗೆ ಕೆಲವು ಪರ್ಸೆಂಟ್ ಜನಕ್ಕೆ BP, sugar ಅಂತಕ್ಕಂಥವು ಏನೂ ಇರಲ್ಲ. ಸೊ ಆ ತಾಯಿಗೂ ಇದ್ದಿಲ್ಲ. ಅದು ಆ ತಾಯಿ ಅದೃಷ್ಟ ಅಂತ ಭಾವಿಸ್ತೀನಿ. ಕೆಲವು ದಿವಸಗಳ ಹಿಂದೆ ಸ್ವಲ್ಪ ಆರಾಮಿಲ್ಲ, ಮೈ ಯಾಕೋ ಸುಡ್ತಾ ಇದೆ, ಜ್ವರ ಬಂದಿದೆ ಅಂತೇಳಿ ಡಾಕ್ಟ್ರ್ ಬಳಿ ಹೋಗ್ತಾಳೆ. ಊರಿನ ಡಾಕ್ಟ್ರೇ ಅವರು, ತುಂಬ ದೊಡ್ಡ ಡಾಕ್ಟ್ರ್ ಅಂತಲ್ಲ. ಸೊ ಊರಿನ ಡಾಕ್ಟ್ರ್ ಏನು ಮಾಡ್ತಾರೆ, ಸಹಜವಾಗಿ ಎಲ್ಲರೂ ಏನು ಮಾಡ್ತಾರೆ, ಬ್ಲಡ್ ಚೆಕ್ ಮಾಡಿಬಿಡ್ತಾರೆ. ಅವರು ಬ್ಲಡ್ ಚೆಕ್ ಮಾಡಿದ್ದಾರೆ. ಬ್ಲಡ್ ಚೆಕ್ ಮಾಡಿದಾಗ ಬ್ಲಡ್ ರಿಪೋರ್ಟಲ್ಲಿ ಏನಿದೆ, ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಇದೆ. ಎಷ್ಟು ಕಡಿಮೆ ಇದೆ? ಕೇವಲ 10,000 ಮಾತ್ರ ಕಡಿಮೆ ಇದೆ. ಅಂದರೆ 1.5 ಲಕ್ಷದಲ್ಲಿ ಕೇವಲ 1.40, 1.35 ಕಡಿಮೆ ಇದೆ, ತುಂಬ ಜಾಸ್ತಿ ಇಲ್ಲ. ಅದನ್ನು ನಾವೇನು ಮಾಡ್ಬೋದು, ಸಹಜವಾಗಿ ಎಲ್ಲ ಡಾಕ್ಟ್ರಿಗೆ ಹೇಳ್ತಕ್ಕಂಥದ್ದು ಮೆಡಿಕೇಷನ್ನು ಒಂದು 4ರಿಂದ 5 ದಿವಸ ಕಂಟಿನ್ಯೂಸ್ ರೆಗ್ಯುಲರಾಗಿ ತೊಗೊಂಡ್ರೆ ಅದು ಬಾಡಿ ಕ್ಯೂರ್ ಆಗುತ್ತೆ, ಆರಾಮಾಗಿ ಸಹಜ ಜೀವನ ಶೈಲಿಯನ್ನು ಮಾಡ್ಬೋದು. ಸೊ ನಮಗೆಲ್ರಿಗೂ ಗೊತ್ತಿರತಕ್ಕಂತಹ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಪ್ಲೇಟ್ಲೆಟ್ಸ್ ಕೌಂಟ್ ಆದಾಗ ಪಪ್ಪಾಯಿ ಎಲೆಯ ಜ್ಯೂಸನ್ನು ಕುಡಿತಕ್ಕಂಥದ್ದು. ಈ ಮಾಹಿತಿ ಆ ತಾಯಿಗೂ ಸಹ ಗೊತ್ತಿದೆ. ಸೊ ಏನು ಮಾಡ್ತಾಳೆ, ಮನೆಗೆ ಹೋದ್ಮೇಲೆ ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ 3 ಬಾರಿ ಕಂಟಿನ್ಯೂಸ್ ಆಗಿ ಪಪ್ಪಾಯ ಎಲೆ ಜ್ಯೂಸನ್ನು ಮಾಡ್ಕೊಂಡು ಕುಡಿತಾಳೆ. ಸ್ವಲ್ಪ ದಿವಸದವರೆಗೂ ಕುಡಿತಾಳೆ, ಒಂದು 4-5 ದಿವಸದವರೆಗೂ. ಒಂದು 6ನೇ ದಿವಸ ಸ್ಟಾರ್ಟ್ ಆಗುತ್ತೆ, ಮೈಯೆಲ್ಲ ಒಂಥರ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ, ಕೆರೆತ, ಒಂಥರ ಸಹಿಸಲಾರದಂತಹ ನೋವನ್ನು ಸ್ಟಾರ್ಟ್ ಮಾಡ್ಕೊಳುತ್ತೆ. ಕೊನೆಯದಾಗಿ ತನ್ನ ಮಗನಿಗೆ ಫೋನ್ ಮಾಡ್ತಾರೆ. ಮಗ ಕೆಲಸ ಮಾಡ್ತಿರ್ತಾನೆ. ಸೊ ಬಹುಶಃ ನಮ್ಮ ತಲೆಮಾರು 90ಸಲ್ಲಿ ಎಲ್ಲ ಮಕ್ಕಳು ತಮ್ಮ ತಾಯಿಗೆ ಆರಾಮಿಲ್ಲ ಅಂತಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವ್ರನ್ನ ಗುಣಪಡಿಸ್ತಕ್ಕಂಥದ್ದು ಅವರ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾರೆ. ಸೊ ನನ್ನ ಸ್ನೇಹಿತ ಸಹ ತುಂಬ ತಾಯಿಯ ಪ್ರೀತಿಯನ್ನು ಬಯಸ್ತಕ್ಕಂತಹ ಮತ್ತು ತಾಯಿಯ ಮೇಲೆ ಅಪಾರವಾದ ಗೌರವ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾನೆ. ಆಗ ಡಾಕ್ಟ್ರಿಗೆ ಎಲ್ಲೋ ಡೌಟ್ ಬಂದಿದೆ, ಒಂದು ಸ್ಕ್ಯಾನ್ ಮಾಡೋಣ ಅಂತೇಳಿ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ, ತುಂಬ ಒಂದು ಆಶ್ಚರ್ಯ ಮತ್ತು ಆಘಾತ ಆಗುತ್ತೆ. ಏನಾಗಿದೆ ಅಂತ ನೋಡಿದಾಗ ಆ ಪಪ್ಪಾಯ ಎಲೆಯ ಜ್ಯೂಸನ್ನು ಆ ತಾಯಿ ತನ್ನಷ್ಟಕ್ಕೆ ತಾನೇ ದಿವಸಕ್ಕೆ 3 ಬಾರಿ ಒಂದು ಟಾನಿಕ್ ರೀತಿಯಲ್ಲಿ ಕುಡಿದಾಗ ಅದೇನಾಗಿದೆ, ಇಲ್ಲಿ ಇರ್ತಕ್ಕಂತಹ ಅನ್ನನಾಳ ಈಸೋಫೆಗಸ್ ಇದೆಯಲ್ಲ, ಅದೆಲ್ಲ ಸುಟ್ಟು ಕರಕಲಾದಂಗೆ ಆಗ್ಬಿಟ್ಟಿದೆ. ಓಕೆನಾ, ಸುಟ್ಟು ಕರಕಲಾದಂಗೆ ಆಗ್ಬಿಟ್ಟಿದೆ. ಅಂದರೆ ಇದರ ಎಫೆಕ್ಟ್ ಏನಪ್ಪ ಅಂತಂದರೆ, ಆ ಒಂದು ಜ್ಯೂಸ್ನ ಎಫೆಕ್ಟಿಂದ ಆ ಥರ ಆಗಿದೆ ಅಂತೇಳಿ ಡಾಕ್ಟರ್ ಅಭಿಪ್ರಾಯವನ್ನು ಸಲ್ಲಿಸ್ತಾರೆ. ಸೊ ಈ ನಿಟ್ಟಿನಲ್ಲಿ ನನ್ನ ಸ್ನೇಹಿತ ತನ್ನ ತಾಯಿಯನ್ನು ಕರ್ಕೊಂಡೋಗಿ ಉಡುಪಿ, ಬೆಂಗಳೂರು, ಮಂಗಳೂರು ಮೊದಲಾದ ಆಸ್ಪತ್ರೆಗಳಲ್ಲಿ ಎಲ್ಲ ಟ್ರೈ ಮಾಡ್ತಾನೆ. ಆದರೆ ಅದು ರಿಕವರಿ ಆಗಲಾರದಷ್ಟಂತಹ ಸ್ಥಿತಿಗೆ ಹೋಗ್ಬಿಟ್ಟಿದೆ. ಸೊ ರಿಕವರಿ ಆಗಲಾರದ ಸ್ಥಿತಿಗೆ ಹೋಗಿದ್ದಕ್ಕೆ ಆ ತಾಯಿ ಇಂದು ನನ್ನ ಸ್ನೇಹಿತನನ್ನು ಬಿಟ್ಟು ಸೊ ಭಾರತ ಲೋಕಕ್ಕೆ ತೆರಳಿದ್ದಾಳೆ.
ಇಲ್ಲಿ ವಿಚಾರ ಏನಕ್ಕೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಅಂತಂತಂದರೆ, ಬಹಳಷ್ಟು ಬಾರಿ ನಮಗೆ ಸೆಲ್ಫ್ ಮೆಡಿಕೇಷನ್ನ ಸಮಸ್ಯೆ ತುಂಬ ಜಾಸ್ತಿ ಇರುತ್ತೆ. ಎಲ್ಲರೂ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ತಾರೆ. ಸೊ ತಮಗೇನು ಬೇಕಂತ ಹೇಳ್ತಾರೆ. ಮೊದಲನೇ ನನ್ನ ತಾಯಿಗೆ ಸಹ ಏನಾಗಿತ್ತು ಅಂತಂದರೆ, ಸ್ವಲ್ಪ ಒಂದು ಬೆಳಗ್ಗೆ 3ರಿಂದ 4 ಗಂಟೆ ಸುಮಾರಲ್ಲಿ ತಲೆ ಚಕ್ರ ಬಂದಂಗಾಗಿದೆ, ತಲೆ ತಿರುಗಿದಂಗಾಗಿದೆ. ಸೊ ನನ್ನ ತಾಯಿ ಅಂದ್ಕೊಂಡ್ಬಿಟ್ಟಿದ್ದಾಳೆ, ನಮ್ಮೂರಲ್ಲಿ ಒಬ್ಬರು ಲೋ BP ಬಂದು ಸತ್ತೋಗ್ಬಿಟ್ಟಿದ್ರು, ಅವ್ರಿಗೂ ತಲೆ ಚಕ್ರ ಬಂದಿತ್ತು, ನನಗೂ ಲೋ BP ಆಗಿದೆ ಅಂತೇಳಿ ಸುಮಾರು ಬರೀ ಎರಡು ಬರೆ ಉಪ್ಪು ನೀರು ಹಾಕ್ಕೊಂಡು, ಉಪ್ಪನ್ನು ಜಾಸ್ತಿ ಹಾಕ್ಕೊಂಡು ನೀರಲ್ಲಿ ಕುಡಿದು ಬಿಟ್ಟಿದ್ದಾಳೆ. 5 ಗಂಟೆಗೆ ಕಂಪ್ಲೀಟ್ ಉಪ್ಪಿನ ನೀರು ಜಾಸ್ತಿ ಕುಡ್ದಕ್ಕೆ ವಾಮಿಟ್ ಆಗಿ ಸ್ವಲ್ಪ ಮೋಷನ್ ಸ್ಟಾರ್ಟ್ ಆಗಿದ್ದು, ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ಅಮ್ಮ ನಿನಗಿರೋದು ಲೋ BP ಅಲ್ಲ ತಾಯಿ, ನಿನಗಿರ್ತಕ್ಕಂಥದ್ದು ಬ್ಲಡ್ಡೇ ಕಡಿಮೆ ಇದೆ, ಅದಕ್ಕೆ ಹಿಂಗಾಗಿದೆ. ಬಟ್ ಇಲ್ಲಿ ಸಮಸ್ಯೆ ಏನಂತಂದರೆ, ನನ್ನ ತಾಯಿ ತನ್ನಷ್ಟಕ್ಕೆ ತಾನೇ ಕನ್ಕ್ಲೂಡ್ ಮಾಡ್ಕೊಂಡು ಏನಂತ, ನನಗೆ ಲೋ BP ಇದೆ, ಅದಕ್ಕೆ ನಾನು ಉಪ್ಪಿನ ನೀರು ಕುಡಿಬೇಕಂತೇಳಿ. ಸೊ ಈ ರೀತಿ ಅಂದ್ಕೊಳ್ಳೋದು ತಪ್ಪು ಅನ್ನೋದು ನನ್ನ ಭಾವ. ಸೊ ಸಾಕಷ್ಟು ಅನಾಹುತ ಮತ್ತು ಅವಘಡಗಳಿಗೆ ಇದು ದಾರಿ ಮಾಡಿಕೊಡುತ್ತೆ. ಸೊ ಆದ್ದರಿಂದ ಎಲ್ಲ ತಾಯಂದರಿಗೆ, ಎಲ್ಲ ಮಹಿಳೆಯರಿಗೆ, ಎಲ್ಲ ಗೃಹಿಣಿಯರಿಗೆ, ಎಲ್ಲ ಇವರಿಗೆ ಒಂದು ಮನವಿ ಏನಪ್ಪ ಅಂತಂದರೆ, ನಿಮಗೆ ನೀವೇ ಮೆಡಿಸನನ್ನು ತೆಗೆದುಕೊಳ್ಬೇಡಿ ಯಾವುದೇ ಕಾರಣಕ್ಕೂ. ನಿಮಗೆ ನೀವೇ ಮೆಡಿಸಿನ್ ತೊಗೊಳ್ಬೇಡಿ, ನಿಮಗೆ ನೀವೇ ಡಾಕ್ಟರ್ ಆಗ್ಬಿಡು. ನಮ್ಮ ನೋಡೋಕ್ಕೆ ಡಾಕ್ಟರ್ ಇದಾರಲ್ಲ, ಅವ್ರ ಕೆಲಸನೇ ನಮ್ಮನ್ನು ನೋಡೋದು. ಸೊ ಅವ್ರಿಗೆ ನಾವು ಆ ಜವಾಬ್ದಾರಿನ ಕೊಡಬೇಕಲ್ವ ಒಂದು. ಎರಡನೇ ಥಿಂಗು, ಈಗಿನ ಮೊಬೈಲ್ ಯುಗ ಕಾಲದಲ್ಲಿ ಎಲ್ಲರೂ ಗೂಗಲ್ ಡಾಕ್ಟರ್ ಆಗಿದ್ದಾರೆ. ಏನಾದರೂ ಒಂದು ಬಾಡಿಯಲ್ಲಿ ಕಂಡೀಷನ್ ಆಗೋದ್ಲೆ ಅದನ್ನು ಗೂಗಲಲ್ಲಿ ಹಾಕ್ತಾರೆ, ಗೂಗಲ್ ಹೇಳ್ತಾ ಇರುತ್ತೆ. ಸೊ ಇದು ತುಂಬ ಡೇಂಜರಸ್. ಅದಕ್ಕೆ ಡಾಕ್ಟ್ರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದರೆ, ನೀವು ನನ್ನ ಬಳಿ ಬಂದಾಗ ನಾನು ಚೆಕ್ ಮಾಡಿದರೆ ನಿಮಗೆ 500 ರೂಪಾಯಿ ಫೀಸ್ ಮಾಡ್ತೀನಿ. ಗೂಗಲ್ ಏನಾದರೂ ನಿಮ್ಮ ಬಾಡಿನ ಚೆಕ್ ಮಾಡಿದರೆ ನಾನು 1000 ರುಪೀಸ್ ನನ್ನ ಫೀಸ್ ಇರುತ್ತೆ ಅಂತ ಹೇಳ್ತಾರೆ. ಇದರ ಅರ್ಥ ನೀವು ಗೂಗಲ್ ನೋಡ್ಕೊಂಡು ಬರಬೇಡಿ. ನೀವೇನಿರುತ್ತೆ ನಿಮ್ಮ ಭಾವನೆಗಳನ್ನು, ನಿಮ್ಗೆ ಆಗ್ತಕ್ಕಂಥ ಮೈಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ನೇರವಾಗಿ ಡಾಕ್ಟ್ರಿಗೆ ಹೇಳಿ. ಸೊ ಸೆಲ್ಫ್ ಮೆಡಿಕೇಷನ್ ತುಂಬ ಡೇಂಜರು. ತದನಂತರದಲ್ಲಿ Google medication is also very danger. So ನಿಮಗೆ ನೀವೇ ಸ್ವಯಂ ಡಾಕ್ಟರ್ ಆಗಬೇಡಿ. ಸೊ ಆರೋಗ್ಯ ಅಂತಕ್ಕಂಥದ್ದು ಒಂದು ಅಮೂಲ್ಯವಾದಂತಹ ಸಂಪತ್ತು. ಸೊ ಈ ನಿಟ್ಟಿನಲ್ಲಿ <coughs> ಚಾಣಕ್ಯ ಒಂದು ಮಾತು ಹೇಳ್ತಾರೆ, ಈ ಜೀವನ ತುಂಬ ಚಿಕ್ಕದು, ಎಲ್ಲ ತಪ್ಪುಗಳನ್ನು ನಾವು ಮಾಡಿ ಕಲ್ತ್ಕೋಬೇಕಂತಿಲ್ಲ. ಬೇರೆಯವ್ರು ತಪ್ಪು ಮಾಡಿದಾಗ ಅದನ್ನು ನೋಡಿ ಸಹ ಕಲ್ತ್ಕೊಂಡು ನಮ್ಮ ಜೀವನವನ್ನು ಸುಗಮ ಮತ್ತು ಸಮೃದ್ಧಿಯಾಗಿ ಇಟ್ಕೊಳ್ಬೋದು ಅಂತೇಳಿ. ಸೊ ಈ ನಿಟ್ಟಿನಲ್ಲಿ ನನ್ನ ಒಂದು ಸಲಹೆ ಇಷ್ಟೇ. Self medication, Google medication both are dangerous to the human being and life.